ಇವತ್ತು ಗಣಪತಿ ಬಪ್ಪ ಅನ್ನುವ ಒಂದು ಮೂವಿಯನ್ನು ನಾವು ಸಂಗಮ್ ಥಿಯೇಟರ್ದಲ್ಲಿ ಗುಲ್ಬರ್ಗದಲ್ಲಿ ನೋಡಿದ್ವಿ. ಪ್ರೀಮಿಯರ್ ಶೋ ತೋರಿಸಿದ್ದಾರೆ. ಒಂದು ಅದ್ಭುತವಾದ ಕಥೆಯನ್ನು Anand Vathar ಅವರು ಡೈರೆಕ್ಟ್ರು ಮಾಡಿದ್ದಾರೆ. ಭಾಳ ವಿಶೇಷವಾಗಿ ಅವರು ಕಥೆಯನ್ನು ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಏನಪ್ಪ ಅಂತಂದರೆ, ಮಹಿಳೆಯರ ಮೇಲೆ ಅತ್ಯಾಚಾರ ಆಗುವಂಥದ್ದಾಗಿರ್ಬೋದು ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳನ್ನು ಯಾವ ರೀತಿಯಾಗಿ ಮೋಟಿವೇಟ್ ಮಾಡುವಂಥದ್ದನ್ನು ಕೂಡ ಈ ಮೂವಿಯಲ್ಲಿ ಮಾಡಿದ್ದಾರೆ. ಸೊ ವಿಶೇಷವಾಗಿ ನಾನು ಈ ಸಿನಿಮಾದ ಗಣಪತಿ ಬಪ್ಪ ಸಿನಿಮಾದ ಅದ್ರ ಬಗ್ಗೆ ವಿಶೇಷವಾಗಿ ಇನ್ನೊಂದು ಏನಂತಂದರೆ, ಭಗವಂತ ಶಿವಂದು ಕೂಡ ಭಾಳ ಅದ್ಭುತವಾದ ಒಂದು ಶಕ್ತಿಯನ್ನು ಕೂಡ ಇದರಲ್ಲಿ ತೋರಿಸಿದ್ದಾರೆ. ವಿಶೇಷವಾಗಿ ಈ ಜಗತ್ತನ್ನು ಆಳ್ತಕ್ಕಂಥ ಒಂದು ಭಗವಂತ ಆ ಶಿವನದ್ದೇ ಒಂದು ವಿಶೇಷವಾಗಿ ತೋರಿಸಿದ್ದಾರೆ. ನನಗನ್ನಿಸುತ್ತೆ ಡೈರೆಕ್ಟ್ರು Anand Vathar ಅವರು ಶಿವನ ಭಕ್ತರು ಅಂತ ನನಗೆ ಅನಿಸ್ತಾ ಇದೆ ಇವತ್ತಿನ ದಿವಸ. ಯಾಕಂದರೆ ಅವರು ತೋರಿಸಿದ್ದು ನೋಡಿದ್ರೆ ನನಗೆ ವಿಶೇಷವಾಗಿ ಭಾಳ ಖುಷಿ ಆಗ್ತದೆ. ಇಂಥ movie ಹಲವಾರು ಮೂವಿಗಳನ್ನು ಸಾಮಾಜಿಕವಾಗಿ ಮತ್ತು ಎಲ್ಲ ರೀತಿಯಿಂದ ಸಾಮಾಜಿಕ ಒಳ್ಳೆಯದಾಗುವಂಥ movie ಕೂಡ Anand Vathar ಅವರು ಮತ್ತು ಅವ್ರ ಕೈಯಿಂದ ಆಗಲಿ ಅಂತ ನಾನು ವಿಶೇಷವಾಗಿ ಅವರಲ್ಲಿ ಅಭಿನಂದನೆ ಹೇಳ್ತೇನೆ. ವಿಶೇಷವಾಗಿ ನಾನು ಈ ಮೂವಿಯಲ್ಲಿ ಬಂದಿರತಕ್ಕಂಥ ಮಹೇಶ್ ಜಮದಾರ್ ಸರ್ ಕೂಡ ಒಂದು ಒಳ್ಳೆಯ ಒಂದು ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ವಿಶೇಷವಾಗಿ ಆ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು. Thank you.